ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ I V F ಕುರಿತಾಗಿ ಮಾಹಿತಿಯನ್ನ ಕೊಡಲು ಡಾಕ್ಟರ್ ತೇಜಸ್ವಿನಿ ಕುಮಾರಸ್ವಾಮಿ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಡಾಕ್ಟ್ರೆ.
ನಮಸ್ತೆ.
ಈಗ ಸಹಜವಾಗಿ I V F ತಂತ್ರಜ್ಞಾನ ಅಂತ ಅನ್ನೋದು ಇತ್ತೀಚೆಗೆ ಬಹಳ ಜನರ ಗಮನಕ್ಕೆ ಬಂದಂತಹ ಸಂಗತಿ. I V F ಮೂಲಕವಾಗಿ ನಾವು ಮಕ್ಕಳನ್ನು ಪಡಿಬಹುದು ಅಂತಂತ ಸ್ವಲ್ಪ ಗೊತ್ತಿರ್ತದೆ. ವೈದ್ಯಕೀಯ ವಿಧಾನದ ಮೂಲಕವಾಗಿ ಹೇಗೆ ನಾವು ಮಕ್ಕಳನ್ನು ಪಡಿತೀವಿ ಅಂತ ಅನ್ನೋದು ಅದರ ಸಂಪೂರ್ಣವಾಗಿ ಮಾಹಿತಿ ಇರಲ್ಲ. ಈ I V F ಅಂದ್ರೆ ಏನು ಮೇಡಮ್?
I V F ಅಂದ್ರೆ ಕೃತಕ ಗರ್ಭಧಾರಣೆ ಅಂತ. Full form in vitro fertilisation ಅಂತ. ಈ ವೈವೋ ಅಂದ್ರೆ ಬಾಡಿ, ದೇಹ, ವಿಟ್ರೋ ಅಂದ್ರೆ ದೇಹದ ಹೊರಗಡೆ. ಇಲ್ಲಿ ಎಲ್ಲಾ ಪ್ರಕ್ರಿಯೆಗಳು ದೇಹದ ಹೊರಗಡೆ ನಡೆಯುತ್ತೆ. ಅಂದ್ರೆ ಹೆಂಡತಿಯಿಂದ ನಾವು ಮೊಟ್ಟೆಗಳನ್ನ ತಗೊಳ್ತೇವೆ, ಗಂಡನಿಂದ ಸ್ಪರ್ಮ್ ಅಥವಾ ವೀರ್ಯ ಅಂತ ತಗೊಳ್ತೇವೆ. ಅದನ್ನ ಹೊರಗಡೆ, ದೇಹದಿಂದ ಹೊರಗಡೆ ಲ್ಯಾಬ್ ಅಲ್ಲಿ ಮಿಕ್ಸ್ ಮಾಡ್ತೇವೆ. ಲ್ಯಾಬ್ ಅಲ್ಲೇನೇನೆ ಮಗುನ ಬೆಳೆಸ್ತೇವೆ. ಅಂದ್ರೆ ಪೂರ್ತಿ ಅಲ್ಲ, ಒಂದು ಐದು ದಿನದ ಮಗು ಬ್ಲಾಸ್ಟ್ ಅಂತ ಹೇಳ್ತೇವೆ ಅಥವಾ ಭ್ರೂಣ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಭ್ರೂಣನ ಹೊರಗಡೆ, ದೇಹದಿಂದ ಹೊರಗಡೆನೆ ಮಾಡಿ ಆಮೇಲೆ ಗರ್ಭದಲ್ಲಿ ಹಾಕ್ತೇವೆ ಅದನ್ನ. ಅದಕ್ಕೆ ಇದನ್ನ ಕೃತಕ ಗರ್ಭಧಾರಣೆ ಅಥವಾ I V F, in vitro fertilisation ಹೇಳ್ತೇವೆ.
ಅಂತ ಹೇಳ್ತೀರಲ್ಲ. ಹಾ ಹಾ ದೇಹದ ಹೊರಗೆ ಒಂದು ಮಗುವಿನ ಬೆಳವಣಿಗೆ ಅಂತಂದ್ರೆ ಬಹಳ ಒಂಥರ ನಂಬಲಿಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ. ದೈವದತ್ತವಾದಂತಹ ಮನುಷ್ಯನ ಒಂದು ಆರೋಗ್ಯ ಮತ್ತು ದೇಹದ ರಚನೆ ಹೇಗಿದೆ, ಹೆಣ್ಮಕ್ಳಿಗೆ ಗರ್ಭಧಾರಣೆ ಮಾಡುವಂತಹ ಒಂದು ಸಾಮರ್ಥ್ಯ, ಶಕ್ತಿ ಇದೆ. ಹೊರಗಡೆ ಕೂಡ ಇದನ್ನು ಮಾಡಬಹುದು ಅಂತ ಅನ್ನೋದು ಈ ಬೆಳವಣಿಗೆ ಯಾವಾಗ ಶುರು ಆಯಿತು ಮೇಡಮ್? ಮತ್ತು ನಮ್ಮ ಭಾರತ ದೇಶಕ್ಕೆ ಇದು ಬಂದಿದ್ದು ಹೇಗೆ?
ಸರ್, ಇವಾಗಷ್ಟೇನೆ ನಾವು World I V F Day ಅಂತ ಟ್ವೆಂಟಿ ಫಿಫ್ತ್ ಜುಲೈ ಮಾಡಿದ್ವಿ. It marks the ಈ ಲೂಯಿ ಬ್ರೌನ್ ಅಂತ ಮೊದಲನೇ ಟೈಮ್ I V F ಮಾಡಿ ಹುಟ್ಟಿದ ಆ ಹುಡುಗಿದ ಬರ್ತ್ಡೇ ದಿನ ನಾವು ಈ ವರ್ಲ್ಡ್ I V F ಡೇನ ನಾವು ಆಚರಿಸ್ತೇವೆ.
ಡೇ ಅಂತ ಮಾಡ್ತೀರಿ. ಹಾ,
ಇದು ಮೊತ್ತ ಮೊದಲನೇ ಬಾರಿ ಈ I V F baby ಹುಟ್ಟಿದ್ದು nineteen seventy eight July twenty fifth. So ವಿಜ್ಞಾನಿಗಳು ಪ್ಯಾಟ್ರಿಕ್ ಸ್ಟೆಪ್ಟೋ ಅವರು ಮಾಡಿದ್ದು. ಸೊ ಅವರಿಗೆ ಇದಕ್ಕೆ ನೊಬೆಲ್ ಪ್ರೈಸ್ ಸಹ ಬಂತು. ಸೊ ಅವತ್ತಿಂದ ಶುರುವಾಗಿದ್ದು ಈ I V F ಪ್ರಕ್ರಿಯೆ. ಅವತ್ತಿಂದ ನಡೀತಾ ನಡೀತಾ ಇವಾಗ ಎಷ್ಟೊಂದು ಅಡ್ವಾನ್ಸ್ಮೆಂಟ್ಸ್ ಎಲ್ಲ ಬಂದಿದೆ ಆ ಫೀಲ್ಡ್ ಅಲ್ಲಿ. ಈ ಬಂಜೆತನದಿಂದ ಬಳಲೋರ್ಗೆ ಇದೊಂದು ವರದಾನ ಅಂತಾನೆ ಹೇಳ್ಬೋದು.
ಅಂತಹ ಒಂದು ಒಬ್ಬ ಧೀಮಂತ ವ್ಯಕ್ತಿಗಳಿಗೆ, ಆ ತಂತ್ರಜ್ಞಾನ ಕಂಡುಹಿಡಿದಂತಹ ವ್ಯಕ್ತಿಗಳಿಗೆ ನಾವು ನಮಸ್ಕಾರಗಳನ್ನು ತಿಳಿಸಬೇಕು. ಯಾಕಂದ್ರೆ ಇವಾಗ ಮಕ್ಕಳಿಲ್ಲದಂತಹ ವ್ಯಕ್ತಿಗಳಿಗೆ ಮಕ್ಕಳನ್ನು ಪಡಿಬೇಕು, ಏನೋ ಬೇರೆ ಬೇರೆ ಕಾರಣಗಳಿಂದ, ಬಂಜೆತನ ಇತ್ಯಾದಿ ಕಾರಣಗಳಿಂದಾಗಿ ಮಕ್ಕಳನ್ನು ಪಡೆಯಕ್ಕೆ ಸಾಧ್ಯ ಆಗಿರಂಗಿಲ್ಲ. ಇಡೀ ಜೀವಮಾನ ಪರ್ಯಂತ ಮಕ್ಕಳು ಇಲ್ಲ ಅಂತನೋ ಕೊರಗಿನಲ್ಲೇ ಅವರು ಬದುಕ್ತಾರೆ ಅಥವಾ ಬದುಕನ್ನ ಅಂತ್ಯ ಮಾಡ್ಕೊಳ್ತಾರೆ. ಆ ರೀತಿ ಕೆಲವು ಘಟನೆಗಳು ಇವೆ. ಅದರಲ್ಲಿ ಮಕ್ಕಳು ಇಲ್ಲ ಮಕ್ಕಳು ಇಲ್ಲ ಆ ಕೊರಗಿನಿಂದ ಈ ಲೋಕವನ್ನೇ ಬಿಟ್ಟು ಹೋದ್ರು ಅಂತ ಹೇಳಿ ಬಹಳ ಒಂಥರ ಈ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮಕ್ಕಳು ಬೇಕೇ ಬೇಕು ಅಂತ ಹೇಳುವಂತಹ ಅನೇಕ ಪಾಲಕರಿದ್ದಾರೆ. ಯಾರು ಈ ರೀತಿಯಾಗಿ ಮಕ್ಕಳನ್ನ ಪಡ್ಕೊಳ್ಬಹುದು, ಏನೇನು ಇದಕ್ಕೆ ಮಾನದಂಡಗಳನ್ನ ಗುರುತಿಸ್ತೀರಾ?
ಅಂದ್ರೆ ಈಗ ಬಂಜೆತನದಿಂದ ಬಳಲ್ತಾ ಇರೋರಿಗೆ ಮೊದಲು ನಾವು ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡ್ತೇವೆ. ಅಂದ್ರೆ ಹೆಂಡತಿಗೆ ಮತ್ತೆ ಗಂಡನ್ಗೆ ಇಬ್ರಿಗೂ ಪ್ರತ್ಯೇಕವಾಗಿ ನಾವು ಇನ್ವೆಸ್ಟಿಗೇಷನ್ಸ್ ಮಾಡ್ತೇವೆ.
ಹ್ಮ್
ಅದ್ರೊಳಗೆ ಯಾವ ಕಾರಣಕ್ಕೋಸ್ಕರ ಇವ್ರಿಗೆ ಮಗು ಆಗ್ತಿಲ್ಲ ಅನ್ನೋದನ್ನ ನಾವು ಕಂಡುಹಿಡಿತೀವಿ. ತುಂಬಾ ಸತಿ ತುಂಬಾ ದೊಡ್ಡ ಕಾರಣಗಳೇನಿರಲ್ಲ.
ಇರಲ್ಲ.
ಈ ಋತುಚಕ್ರದಲ್ಲಿ ಸ್ವಲ್ಪ ವ್ಯತ್ಯಾಸ ಇರೋದು, ಇಲ್ಲ ಏನೋ ಒಂದು ಥೈರಾಯ್ಡ್ ಸಮಸ್ಯೆನೋ, ಒಂದು ಸಣ್ಣ ಡಯಾಬಿಟಿಸ್ ಸಮಸ್ಯೆನೋ, ಇಲ್ಲ ಕರೆಕ್ಟ್ ಟೈಮಲ್ಲಿ ಸೇರ್ತಾ ಇರಲ್ಲ, ಇದೆಲ್ಲ ಒಂದು ಜ ಇದು ತುಂಬಾ ಒಂದು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಕ್ಯಾಟಗರೀಸ್ ಇಷ್ಟರಲ್ಲೇ ಬರುತ್ತೆ.
ಹ್ಮ್ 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 ಹೌದೌದು ಹೌದು.
ಪೇಷಂಟ್ಗೆ ನೀಟಾಗಿ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಅದನ್ನೆಲ್ಲ ಕರೆಕ್ಟ್ ಮಾಡಿ ಮತ್ತೆ ಅವ್ರಿಗೆ ಸರಿಯಾಗಿ ತಿಳುವಳಿಕೆ ಹೇಳಿ ಇಂಥ ದಿನದಲ್ಲಿ ಸೇರ್ಬೇಕು ನೀವು ಅಂತೆಲ್ಲ ಹೇಳಿದಾಗ ತುಂಬಾ ಜನ ಅದರಿಂದ ಬಸರಿ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಕೆಲವೊಬ್ರೊಬ್ರಿಗೆ ಸ್ವಲ್ಪ ಟ್ರೀಟ್ಮೆಂಟ್ ಬೇಕಾಗತ್ತೆ. ಅಂದ್ರೆ ಮೊಟ್ಟೆ ಸರಿಯಾಗಿ ಉತ್ಪತ್ತಿ ಆಗ್ತಿರಲ್ಲ, ಅವ್ರಿಗೆ ನಾವು ovulation induction timed intercourse ಅಂತೀವಿ. ಅಂದ್ರೆ ಮೊಟ್ಟೆ ಉತ್ಪತ್ತಿ ಆಗಕ್ಕೆ ಮಾತ್ರೆಗಳು ಅಥವಾ ಇಂಜೆಕ್ಷನ್ಗಳು ಕೊಟ್ಬಿಟ್ಟು ಆ ಟೈಮ್ ಕರೆಕ್ಟಾಗಿ ಮೊಟ್ಟೆ ಉತ್ಪತ್ತಿ ಆಗ್ತಿದ್ಯಾ ಇಲ್ವಾ ಅಂತ ನಾವು ಅಲ್ಟ್ರಾಸೌಂಡ್ ಮಾಡ್ಕೊಂಡು, ಅಂದ್ರೆ ಸ್ಕ್ಯಾನ್ಗಳು ಮಾಡ್ಕೊಂಡು ನೋಡ್ಕೊಳ್ತೀವಿ.
ಹ್ಮ್ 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 ಹ್ಮ್
ಆ ಮೊಟ್ಟೆ ಬರೋ ಟೈಮಿಗೆ ಆ ಮೊಟ್ಟೆ ಒಡಗಿಯಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಆ ಟೈಮಲ್ಲಿ ಗಂಡ ಹೆಂಡತಿ ಸೇರಿ ಹೇಳ್ತೀವಿ. ಅದರಿಂದಾನೇ ತುಂಬಾ ಜನ ಪ್ರೆಗ್ನೆಂಟ್ ಆಗ್ಬಿಡ್ತಾರೆ.
ಓ,
ಕೆಲವೊಂದ್ಸತಿ ಯಜಮಾನ್ರ ಅಂದ್ರೆ ಗಂಡಂದು ವೀರ್ಯದಲ್ಲಿ ಏನೋ ಒಂದ್ ಸ್ವಲ್ಪ ಸಮಸ್ಯೆ ಇರುತ್ತೆ, ಆವಾಗ ಅವ್ರಿಗೊಂದು ವಿಟಮಿನ್ಸ್ ಕೊರತೆನೋ, ಇಲ್ಲ ವ್ಯಾಯಾಮ ಮಾಡಲ್ಲ, ಅಥವಾ ಸಣ್ಣ ಡಯಾಬಿಟಿಸು ಅಥವಾ ಒತ್ತಡಗಳು ಅದೆಲ್ಲ ಇರುತ್ತೆ.
ಮಾನಸಿಕ ಒತ್ತಡಗಳು. ಹ್ಮ್
ಸೊ ಅದೆಲ್ಲ ನಾವು ಕ್ಲಿಯರ್ ಮಾಡಿದ್ರೆ ಅವರು ಬಸರಿ ಆಗಕ್ಕೆ ಏನ್ ತೊಂದರೆ ಇರಲ್ಲ. ಬಟ್ ಕೆಲವೊಬ್ಬರೊಬ್ಬರಲ್ಲಿ ಸ್ವಲ್ಪ ಸೀರಿಯಸ್ ಪ್ರಾಬ್ಲಮ್ಸ್ಗಳು ಇರ್ತವೆ. ಅಂದ್ರೆ ಇವಾಗ ಗಂಡನಲ್ಲೇ ಸ್ವಲ್ಪ ಸೀರಿಯಸ್ ಪ್ರಾಬ್ಲಮ್ ಅಂದ್ರೆ ವೀರ್ಯದ ಸಂಖ್ಯೆ ಕಡಿಮೆ ಅಥವಾ ಸ್ಪೀಡ್ ಕಡಿಮೆ ಅಂತ, ನಾರ್ಮಲ್ ಫಾರ್ಮ್ಸ್ ಕಡಿಮೆ, ಹಂಗೆಲ್ಲ ಏನಾದ್ರೂ ಇದ್ದಾಗ ನಾವು ಅವ್ರಿಗೆ I you I ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್, ಅಂದ್ರೆ ಕೃತಕ ವೀರ್ಯಧಾರಣೆ. ಅಂದ್ರೆ ಹೆಂಡತಿಗೆ ಮೊಟ್ಟೆ ಬರೋ ತರ ಮಾಡಿ ಆ ಮೊಟ್ಟೆ ಬರೋ ಟೈಮಲ್ಲಿ ಯಜಮಾನ್ರ ವೀರ್ಯ ತಗೊಂಡು ಅದನ್ನ ಸಂಸ್ಕರಿಸಿ ಒಳ್ಳೆ ವೀರ್ಯಗಳನ್ನ ಸೆಲೆಕ್ಟ್ ಮಾಡಿ ಗರ್ಭದಲ್ಲಿ ಡೈರೆಕ್ಟ್ ಹಾಕ್ತೇವೆ. ಬಟ್ ಇಲ್ಲಿ ವೀರ್ಯ ಮತ್ತೆ ಮೊಟ್ಟೆ ಫ್ಯೂಸ್ ಆಗ ಮಿಕ್ಸ್ ಆಗೋದು, ಮಗು ಆಗೋದು ಎಲ್ಲಾನು ನ್ಯಾಚುರಲ್, ಗರ್ಭದ ಒಳಗಡೆನೆ, ದೇಹದ ಒಳಗಡೆನೆ ಆಗತ್ತೆ.
ವಾ ವಾ ಸರಿ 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 ಸರಿ.
ಇದು ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ ಅಂತ. ಇದು ಒಂದು ಸಿಂಪಲ್ ಪ್ರೊಸೀಜರ್. ಇಷ್ಟಕ್ಕೂ ಪ್ರೆಗ್ನೆಂಟ್ ಆಗದಿರೋರನ್ನ ನಾವು ಕೃತಕ ಗರ್ಭಧಾರಣೆಗೆ I V F ತಂತ್ರಕ್ಕೆ ಹೇಳಿ.
I V F ತಂತ್ರಜ್ಞಾನಕ್ಕೆ ಮೊರೆ ಹೋಗಬೇಕು ಅಂತ ಹೇಳ್ತೀರಾ. ಬಹಳ ಸಂತೋಷ ಆಗುತ್ತೆ ನೀವು ಎಕ್ಸ್ಪ್ಲೇನ್ ಮಾಡಿದ ರೀತಿ ನೋಡಿದ್ರೆ. ಸಾಮಾನ್ಯ ಅಂದ್ರೆ I V F ಅಂತ ಅಂದ್ಕೊಳ್ಳೆ ಆಯ್ತು, ಸೀದಾ ಸೀದಾ ಹೋಗಿ I V F ತಂತ್ರಜ್ಞಾನ ಮೂಲಕವಾಗಿ ಮಕ್ಕಳನ್ನ ಪಡ್ಕೊಳ್ಬಹುದು ನಾವು ಅಂತ ಹೇಳಿ ನೇರವಾಗಿ ಹೋಗಬಾರ್ದು. ಅಥವಾ ಅವರು ಬಂದ್ರು ನೀವು ವೈದ್ಯರಾದವರು ಈ ಎಲ್ಲ ಪದ್ಧತಿಗಳ ಮೂಲಕವಾಗಿ ಮಕ್ಕಳನ್ನ ಪಡಿಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನೀವು ಹೇಳ್ತೀರಾ. ಬೇರೆ ಬೇರೆ ನೀವು ಹೇಳ್ದಂಗೆ ಸಾಕಷ್ಟು ಜನರಿಗೆ ಏನೂ ಗೊತ್ತಿರಲ್ಲ, ಅದ್ರ ಬಗ್ಗೆ ಯಾವುದೇ ಜ್ಞಾನ ಇರಲ್ಲ, ಅಥವಾ ಯಾವ ಸಮಯದಲ್ಲಿ ಸಮಾಗಮ ಹೊಂದಬೇಕು ಅಂತ ಅನ್ನೋದು ಗೊತ್ತಿರಲ್ಲ. ಮತ್ತೆ ಅನಕ್ಷರಸ್ಥರು ಅಷ್ಟಿದ್ದಾರೆ ಒಂದು, ಗ್ರಾಮೀಣ ಭಾಗದ ಜನರಿಗೆ ತಿಳುವಳಿಕೆ ಇಲ್ಲ, ಅಥವಾ ತಿಳಿದವರಿಗೆ ಓದ್ದವರಿಗೂ ಕೂಡ ಹೇಗೆ ನಾವು ಸೇರ್ಬೇಕು, ಯಾವ ಸಮಯದಲ್ಲಿ ಸೇರ್ಬೇಕು ಅಂತ ಅನ್ನೋದು ಗೊತ್ತಿರಲ್ಲ. ಸೊ ಅಲ್ಲಿಗೆ ಸ್ವಲ್ಪ ಸಮಸ್ಯೆ ನಿವಾರಣೆ ಆಗ್ಬಿಡುತ್ತೆ. ಎಲ್ಲದಕ್ಕೂ ಕರೆಕ್ಟಾಗಿ ಯಾವುದೇ ಒಂದು ಈ ಎಲ್ಲ ಪದ್ಧತಿಗಳ ಮೂಲಕ ಆಗ್ಲಿಲ್ಲ ಅಂದ್ರೆ ಮಾತ್ರ ನೀವು I V ಎಫ್ಗೆ ಹೋಗ್ತೀರಾ. ಕೆಲವು ಸಲ ಏನಾಗುತ್ತೆ ಅಂತಂದ್ರೆ, ಈಗ ನೀವು ಫಸ್ಟಿಗೆ ಹೇಳಿದಂತಹ ಮೆಥಡ್ ನ್ಯಾಚುರಲ್ ಮೆಥಡ್ ಆಯಿತು. ನೆಕ್ಸ್ಟ್ I V F ತಂತ್ರಜ್ಞಾನದ ಮೂಲಕವಾಗಿ ನಾವು ಮಕ್ಕಳನ್ನು ಪಡಿಲಿಕ್ಕೆ ಹೋದಾಗ ಸಕ್ಸಸ್ ರೇಟು ಅಷ್ಟು ಇರಲಿಕ್ಕಿಲ್ಲ, ಯಶಸ್ವಿ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಏನೋ ಒಂದು ಗೊಂದಲ ಅವ್ರಿಗಿರ್ಬೋದು. ವೈದ್ಯರಾದವರು ನೀವು ಒಂದು ಭರವಸೆಯಿಂದ ಮಾಡ್ತಿರ್ತೀರಿ ಈ ತಂತ್ರಜ್ಞಾನ ಹೀಗೆ ಸಕ್ಸಸ್ ಆಗತ್ತೆ ಅಂತ ಹೇಳಿ. ನಿಮಗೆ ಆ ರೀತಿಯಾದಂತಹ ಏನಾದರೂ ಫೇಲ್ಯೂರ್ ಆಗುವಂತಹ ಸಾಧ್ಯತೆಗಳು ನಿಮಗೆ ಆ ಭಯ ಇರುತ್ತಾ ಅಥವಾ?
ನನ್ನ ಕಡೆ ಪೇಷಂಟ್ಸ್ ಬರ್ತಾರೆ, ಮೇಡಮ್ ಎಷ್ಟಾದ್ರೂ ಖರ್ಚಾದ್ರೂ ಪರವಾಗಿಲ್ಲ, ನಮ್ಗೊಂದು ಮಗು ಬೇಕು, ನೀವ್ ಏನಾದ್ರೂ ಮಾಡಿ ನಮ್ಗೆ ಮಗು ಬೇಕು ಅಂತ ಬರ್ತಾರೆ. ನಾನು ಅವ್ರಿಗೆ ಅದೇ ಹೇಳೋದು, ನಾನೇನ್ ದೇವ್ರಲ್ಲ, ನಾನು ದೇವರಾಗಿದ್ದಿದ್ರೆ ನನ್ಗೆ ಬಹುಶಃ ನಿಮ್ಗೆಲ್ಲರಿಗೂ ಕೊಟ್ಬಿಡ್ಬೇಕು ಅಂತ ನನ್ಗೂ ಆಗ ಆಗ್ತಿತ್ತು, ಬಟ್ ನಾನ್ ದೇವ್ರಲ್ಲ ಅಂತ. ಈ I V F ತಂತ್ರಜ್ಞಾನಕ್ಕೂ ಕೂಡ ಒಂದು ಲಿಮಿಟೇಷನ್ ಇದೆ. ಅಂದ್ರೆ ಪೇಷಂಟ್ಸ್ ಏನ್ ಅನ್ಕೊಳ್ತಾರೆ, I V F ಮಾಡಿದ ತಕ್ಷಣ ಮಗು ಆಗೇ ಬಿಡುತ್ತೆ ಅಂತ. ಈ I V F ತಂತ್ರಜ್ಞಾನಕ್ಕೂ ಒಂದು ಲಿಮಿಟೇಷನ್ ಇದೆ.
ಹ್ಮ್ ಹ್ಮ್
ಏನಂತಂದ್ರೆ ಇದರದ್ದು ಸಕ್ಸಸ್ ರೇಟ್ಸು ಹೆಂಡತಿ ಹಾಗೂ ಗಂಡನ ವಯಸ್ಸು ಮೇಲೆ ಅನುಗುಣವಾಗಿರುತ್ತೆ. ಅಂದ್ರೆ ಮೂವತ್ತೈದು ವರ್ಷಕ್ಕಿಂತ ಕಡಿಮೆ ಇರೋರಿಗೆ ಸಕ್ಸಸ್ ರೇಟ್ಸ್ ಚೆನ್ನಾಗಿರತ್ತೆ, ಒಂದು fifty to sixty percent success rates ಹೇಳ್ಬೋದು.
ಜಾಸ್ತಿ. ಹಾ,
ಮೂವತ್ತೈದರ ಮೇಲೆ ಸಕ್ಸಸ್ ರೇಟ್ಸ್ ಕಡಿಮೆ ಆಗುತ್ತೆ. ಈ ನಲ್ವತ್ ವರ್ಷ ಹೆಂಡತಿಗೆ ನಲ್ವತ್ ವರ್ಷ ಆಯ್ತು ಅಂತ ಅನ್ಕೊಳ್ಳಿ, ಸಕ್ಸಸ್ ರೇಟ್ಸ್ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಆಗುತ್ತೆ. ಯಾಕಂದ್ರೆ ನಮ್ಗೆ ವಯಸ್ಸಾದಂಗೂನು, ದೇಹಕ್ಕೆ ವಯಸ್ಸಾದಂಗೂನು ನಮ್ಮ ಮೊಟ್ಟೆಗಳಿಗೂ ವಯಸ್ಸಾಗ್ತಾ ಹೋಗತ್ತೆ.
ಅಂಡಾಣುಗೂ ವೀರ್ಯಾಣುಗೂ ವಯಸ್ಸಾಗತ್ತೆ.
ಅಂದ್ರೆ ಒಳ್ಳೆ ಮೊಟ್ಟೆಗಳೆಲ್ಲ ನಾವು ಯಂಗ್ ಆಗಿದ್ದಾಗ ನಮ್ಗೆ ಇಪ್ಪತ್ತರ ಹರಿಯದಲ್ಲೆಲ್ಲ ಬಂದು ಹೊಟ್ಟೋಗುತ್ತೆ. ಮತ್ತೆ ಆಮೇಲೆ ಉಳಿದ ಮೊಟ್ಟೆಗಳಾಗ್ಲಿ ವೀರ್ಯಗಳಾಗ್ಲಿ ಅವು ಅಷ್ಟು ಚೆನ್ನಾಗಿರಲ್ಲ.
ಹ್ಮ್
ಸೊ ಅದರಿಂದ ಆಗೋ ಭ್ರೂಣಗಳೂ ಆರೋಗ್ಯವಾಗಿರಲ್ಲ. ಸೊ ಅದರಿಂದ ಪ್ರೆಗ್ನೆನ್ಸಿ ಆಗಲ್ಲ. ಸೊ ವಯಸ್ಸಿಗೆ ಅನುಗುಣ ಮೇಲೆ ಸಕ್ಸಸ್ ರೇಟ್ಸು ಕಡಿಮೆ ಆಗ್ತಾ ಹೋಗತ್ತೆ
ಸೊ ಯಾರು I V F ಮೂಲಕವಾಗಿ ಮಕ್ಕಳನ್ನ ಪಡಿಬೇಕು ಅಂತಂದಾಗ ಸ್ವಲ್ಪ ಬೇಗ ಪಡ್ಕೋಬೇಕು ಅಂತ ಅನ್ನೋದು ಡಿಸೈಡ್ ಮಾಡಬೇಕು ಒಂದು. ಅಥವಾ ಈ ಒಂದು ತಂತ್ರಜ್ಞಾನ ಮೂಲಕವಾಗಿ ಪಡೀಲಿಕ್ಕೆ ಹೋದಾಗ ಕೆಲವು ಸಲ ಸಾಧ್ಯತೆಗಳು ಅಷ್ಟು ಯಶಸ್ವಿಯಾಗಿರಲಿಕ್ಕಿಲ್ಲ, ವಯಸ್ಸಿನ ಮೇಲೆ ಇರುತ್ತೆ, ಫೇಲ್ ಕೂಡ ಆಗ್ಬೋದು, ಎಲ್ಲದಕ್ಕೂ ತಯಾರಾಗಿರ್ಬೇಕು ಅಂತ.
ವಯಸ್ಸಿನ ಮೇಲೆ ಸರ್.
ಮತ್ತೆ ಇನ್ನೊಂದು ಸ್ಟೆಪ್ಪಿಗೆ ಮತ್ತೆ ಮುಂದಿನ ಹಂತಕ್ಕೆ ಹೋಗ್ಬೇಕಾಗತ್ತೆ. ಈಗ ಒಂದೇನೋ ನೀವು ಒಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀರಾ, I V F ಅಂತ ಹೇಳಿ ಶುರು ಮಾಡ್ತೀರಿ, ಅಕಸ್ಮಾತ್ ಅದು ಫೇಲ್ಯೂರ್ ಆದಾಗ ಮುಂದಿನ ಹಂತ ಏನು ಹಂಗಾರೆ
ಇವಾಗ I V F ಏನಕ್ಕೆ ಫೇಲ್ ಆಯ್ತು ಅಂತ ಮೊದಲು ನೋಡ್ಕೊಳ್ತೀವಿ.
ನೋಡ್ತೀರಿ? ಹಾ
ಇವಾಗ ಈ I V F ಹೆಂಗ್ ಮಾಡ್ತೀವಿ ಅಂತಂದ್ರೆ, ಫಸ್ಟ್ ಪೇಷಂಟ್ನ ಮೆನ್ಸಸ್ ಆದ ಎರಡನೇ ದಿನ ಕರಿತೀವಿ. ಎರಡನೇ ದಿನ ಕರೆದು ಅವರಿಗೆ ಒಂದು ಹತ್ತು ದಿನ ಹದಿನೈದು ದಿನ ಇಂಜೆಕ್ಷನ್ಸ್ ಇರುತ್ತೆ. ಆ ಇಂಜೆಕ್ಷನ್ಸ್ ಏನು ತುಂಬಾ ನೋವು ಕೊಡೋಂತ ಇದನ್ನಲ್ಲ. ಸೊ ಇಂಜೆಕ್ಷನ್ಸ್ ಕೊಟ್ಟು ಮೊಟ್ಟೆ ಜಾಸ್ತಿ ಉತ್ಪತ್ತಿ ಆಗಂಗೆ ಮಾಡ್ತೇವೆ. ಆಮೇಲೆ ಒಂದು ಸ್ಕ್ಯಾ ಸ್ಕ್ಯಾನ್ ಮೂಲಕ ಅನಸ್ತೀಶಿಯಾ ಕೊಟ್ಬಿಟ್ಟು ಆ ಮೊಟ್ಟೆನೆಲ್ಲಾನು ನಾವು ತಗೊಳ್ತೇವೆ.
ಹ್ಮ್ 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 ಹ್ಮ್
ಅದನ್ನ ತಗೊಂಡು ಲ್ಯಾಬಲ್ಲಿ ಇಟ್ಕೊಳ್ತೇವೆ. ಮತ್ತೆ ಯಜಮಾನ್ರ ವೀರ್ಯ ತಗೊಂಡು ಅದನ್ನು ಸಂಸ್ಕರಿಸಿ ಅದರೊಳಗಡೆ ಒಳ್ಳೆ ವೀರ್ಯಾಣುಗಳು ತಗೊಂತೀವಿ. ಆಮೇಲೆ ಅಂಡರ್ ಮೈಕ್ರೋಸ್ಕೋಪ್ ಆ ಮೊಟ್ಟೆನ ಹಿಡಿದು ಆ ವೀರ್ಯನ ನಾವೇ ಆ ಮೊಟ್ಟೆಗೆ ಇಂಜೆಕ್ಟ್ ಮಾಡ್ತೀವಿ. ಇದನ್ನ ಐ ಇಕ್ಸಿ ಅಂತ ಹೇಳ್ತೀವಿ, ಇಂಟ್ರಾ ಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ.
ಹ್ಮ್ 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 ಹ್ಮ್
ಅಂದ್ರೆ ಈ ವೀರ್ಯನ ತೆಗೆದು ಮೊಟ್ಟೆಗೆ ಇಂಜೆಕ್ಟ್ ಮಾಡುವಂಥದ್ದು.
ಸೊ ಅದು ಯಾವ ರೀತಿ ರಿಯಾಕ್ಟ್ ಆಗತ್ತೆ ಅನ್ನೋ ನೋಡ್ತೀರಾ?
ಇಂಜೆಕ್ಟ್ ಮಾಡಿ ಆದ್ಮೇಲೆ ಅದನ್ನ ಬೆಳೆಸ್ತೀವಿ ಕಲ್ಚರ್ ಲ್ಯಾಬಲ್ಲಿ.
ಓಕೆ.
ಸೊ ಇಲ್ಲಿ ಹೆಂಗೆ ಮೊಟ್ಟೆ ಮೊಟ್ಟೆ ಕ್ವಾಲಿಟಿ ಎಷ್ಟು ಇಂಪಾರ್ಟೆಂಟು, ಸ್ಪರ್ಮ್ ಕ್ವಾಲಿಟಿ ಎಷ್ಟು ಇಂಪಾರ್ಟೆಂಟು, ಅಷ್ಟೇ ಇಂಪಾರ್ಟೆಂಟ್ ಲ್ಯಾಬ್ ಆಗತ್ತೆ. ಲ್ಯಾಬಲ್ಲಿ ಮೀಡಿಯಾಸ್ ಎಲ್ಲ ಇರುತ್ತೆ, ಲ್ಯಾಬು ಲ್ಯಾಬ್ ಎನ್ವಿರಾನ್ಮೆಂಟು ಅದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಮೊಟ್ಟೆಗಳು ಹೆಂಗ್ ಬೆಳೀತವೆ, ಭ್ರೂಣಗಳು ಹೆಂಗ್ ಆಗ್ತವೆ ನೋಡ್ತೇವೆ. ಆ ಭ್ರೂಣನ ತೆಗೆದು ನಾವು ಗರ್ಭದಲ್ಲಿ ಹಾಕಿದಾಗ ಆ ಗರ್ಭದ ಲೈನಿಂಗು ಇಂಪಾರ್ಟೆಂಟ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಫಸ್ಟ್ ಭ್ರೂಣ ತೆಗೆದು ಭ್ರೂಣನ ಫ್ರೀಸ್ ಮಾಡ್ಬಿಡ್ತೇವೆ ನಾವು. ಆಮೇಲೆ ಒಂದ್ ಸೈಕಲ್ ಅವ್ರಿಗೆ ಗ್ಯಾಪ್ ಬಿಡ್ತೇವೆ. ಇನ್ನೊಂದ್ ಸೈಕಲ್ ನಾವು ಎಂಬ್ರಿಯೋ ಟ್ರಾನ್ಸ್ಫರ್ ಸೈಕಲ್ ಅಂತ ಸ್ಟಾರ್ಟ್ ಮಾಡ್ತೇವೆ. ಅಂದ್ರೆ ಗರ್ಭಾಶಯದ ಒಳಗಡೆ ಲೈನಿಂಗ್ ಇರುತ್ತಲ್ಲ ಸರ್, ಅದನ್ನ ಪ್ರಿಪೇರ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದನ್ನ ಮೆಡಿಸಿನ್ಸ್ ಎಲ್ಲ ಕೊಟ್ಟು ಗರ್ಭಾಶಯದ ಲೈನಿಂಗ್ ಅನ್ನ ನಾವು ಪ್ರಿಪೇರ್ ಮಾಡ್ತೇವೆ. ಆಮೇಲೆ ಆ ಲೈನಿಂಗ್ ಚೆನ್ನಾಗಾಗಿದೆ ಅಂತ ಗೊತ್ತಾದಾಗ ಈ ಭ್ರೂಣ ತೆಗೆದು ಗರ್ಭದಲ್ಲಿ ಹಾಕ್ತಿವಿ. ಸೊ ಇಲ್ಲಿ ಎಷ್ಟು ಸ್ಟೆಪ್ಸ್ ಬಂತ ಹೇಳಿ.
ಎಷ್ಟನೇ ತಿಂಗಳಕ್ಕಾಗತ್ತದು ಆ ಥರ?
ಯೂಶಲಿ ಫಸ್ಟ್ ಟೈಮ್ ಮೊಟ್ಟೆ ಆಚೆ ತೆಗ್ದಾಗ್ಲೇನೆ ಭ್ರೂಣ ಮಾಡಿ ಸೇಮ್ ಸೈಕಲ್ ಟ್ರಾನ್ಸ್ಫರ್ ಮಾಡ್ಬೋದು ನಾವು.
ಹ್ಮ್ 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 ಹಾಂ ಹಾಂ
ಬಟ್ ಇವಾಗ ಮೆಜಾರಿಟಿ ಟೈಮ್ಸ್ ಹಂಗೆ ಮಾಡಲ್ಲ, because hormone ವ್ಯತ್ಯಯ ಆಗತ್ತೆ, ಅಬಾರ್ಷನ್ಗಳಾಗ್ತವೆ ಅಂತ ಮಾಡಲ್ಲ. ಒಂದು ಸೈಕಲ್ ಗ್ಯಾಪ್ ಇಟ್ಟು, ಅಂದ್ರೆ ಈ ತಿಂಗಳಲ್ಲಿ ನಾವು ಮೊಟ್ಟೆ ಆಚೆ ತಗೊಂಡ್ವಿ ಅಂತಂದ್ರೆ ನೆಕ್ಸ್ಟ್ ತಿಂಗಳು ಗ್ಯಾಪ್ ಬಿಡ್ತೀವಿ. ಅದರದ ನೆಕ್ಸ್ಟ್ ತಿಂಗಳು ಭ್ರೂಣ ತೆಗೆದು ಲೈನಿಂಗ್ ಪ್ರಿಪೇರ್ ಮಾಡಿ, ಗರ್ಭಾಶಯದ ಲೈನಿಂಗ್ ಪ್ರಿಪೇರ್ ಮಾಡಿ ಭ್ರೂಣ ತೆಗೆದು ಗರ್ಭಕ್ಕೆ ಹಾಕ್ತೇವೆ.
ಹ್ಮ್ ಮೂರು ತಿಂಗಳ ಅಂತ ಅಂದ ಅಂದಾಜು ಅಂತ ಹೇಳ್ಕೋಬೋದು.
ಸೊ ಒಂದ್ ಮೂರ್ ತಿಂಗಳು ಅಂತ ಅನ್ಕೊಳ್ಳಿ. ಸೊ ಈ ಸ್ಟೆಪ್ಗಳಲ್ಲಿ ತುಂಬಾ ಸ್ಟೆಪ್ ಬಂತಲ್ವಾ. ಸೊ ಎಲ್ಲಾದ್ರೂ ಪ್ರಾಬ್ಲಮ್ ಆಗಿರ್ಬೋದು, ಅಂದ್ರೆ ಮೊಟ್ಟೆ ಕ್ವಾಲಿಟಿ ಚೆನ್ನಾಗಿಲ್ದಿರ್ಬೋದು, ಇಲ್ಲ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿಲ್ದಿರ್ಬೋದು, ಇಲ್ಲ ಲೈನಿಂಗ್ ಚೆನ್ನಾಗಿಲ್ದಿರ್ಬೋದು.
ಹ್ಮ್
ಸೊ ಇದೆಲ್ಲಾನು ಫ್ಯಾಕ್ಟರ್ಸ್ ಬರುತ್ತೆ. ಸೊ ಅವಾಗ ನೋಡ್ಕೊಳ್ತೀವಿ ಯಾವ ಫ್ಯಾಕ್ಟ್ರಿಂದ ಇದು ಮಿಸ್ಟೇಕ್ ಆಯ್ತು, ಯಾವ ಫ್ಯಾಕ್ಟ್ರಿಂದ ಇದು ಫೇಲ್ ಆಯ್ತು ಅಂತ.
ಮಿಸ್ಟೇಕ್ ಆಯ್ತು ಅಂತ.
ಸೊ ಮೊಟ್ಟೆ ಕ್ವಾಲಿಟಿನೇ ಚೆನ್ನಾಗಿಲ್ಲ ಅಂತ ಏನಾದ್ರೂ ನಮಗ್ ಬಂದಾಗ ಅವರಿಗೆ ನಾವು ಡೋನರ್ I V F ಏನಾದ್ರೂ ಹೋಗ್ತೀರಾ ಅಂತ ಕೇಳ್ತೇವೆ. ಡೋನರ್ I V F ಅಂತ ಅಂದ್ರೆ ಇವಾಗ ಯೂಶಲಿ I V F ಬರೋರೆಲ್ಲ ಒಂದು ನಲ್ವತ್ತು ನಲ್ವತ್ತೆರಡು ವಯಸ್ಸು ಹೆಂಗಸರು ಬರ್ತಾರೆ, ಆಯ್ತಾ.
ಬರ್ತಾರೆ ಬರ್ತಾರೆ.
ಫಸ್ಟ್ ಎಲ್ಲಾ ಟ್ರೀಟ್ಮೆಂಟ್ ಮಾಡಿ ಎಕ್ಸಾಸ್ಟ್ ಆಗಿ ನ್ಯಾಚುರಲ್ ಆಗತ್ತೆ ಆಗತ್ತೆ ಅಂತೆಲ್ಲ ಕಾದು ನಲ್ವತ್ತನೇ ವರ್ಷಕ್ಕೆ ಅವರು I V F ಬರ್ತಾರೆ. ಅಷ್ಟರೊಳಗಡೆ ಮೊಟ್ಟೆಗಳೇ ಖಾಲಿ ಆಗೋಗಿರುತ್ತೆ. ಅವರಿಗೆ ಡೋನರ್ I V F ಹೋಗ್ತೀರಾ ಹೇಳ್ತೇವೆ. ಇದ್ರೊಳಗೆ ಏನ್ ಮಾಡ್ತೀವಿ ಅಂದ್ರೆ ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗಿರು, ಅವ್ರಿಗಾಗ್ಲೇ ಮದ್ವೆ ಆಗಿ ಒಂದ್ ಮಗು ಇರುತ್ತೆ, ಅಂತವ್ರನ್ನ ಅದು ಒಪ್ಪಿಗೆ ತಗೊಂಡು ಅವ್ರನ್ನ ಸ್ಟಿಮ್ಯುಲೇಟ್ ಮಾಡಿ ಅವ್ರ ಮೊಟ್ಟೆ ತಗೊಂಡು ಇವರ ಗಂಡನ ವೀರ್ಯ ತಗೊಂಡು ಆ ಮೊಟ್ಟೆಗೆ ಇಂಜೆಕ್ಟ್ ಮಾಡಿ ಅದರಿಂದ ಭ್ರೂಣ ಮಾಡಿ ಇವ್ರ ಗರ್ಭದಲ್ಲಿ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಯೂಶಲಿ ಅದ್ರೊಳಗಡೆ ಸಕ್ಸಸ್ ರೇಟ್ ಚೆನ್ನಾಗಿರುತ್ತೆ, ಯಾಕಂದ್ರೆ ಎಗ್ ಕ್ವಾಲಿಟಿ ಅಂದ್ರೆ ಮೊಟ್ಟೆ ಕ್ವಾಲಿಟಿ ಚೆನ್ನಾಗಿರತ್ತೆ.
ಹೌದು, ಯಾವ ಕಾರಣದಿಂದ ಮಕ್ಕಳಾಗಿಲ್ಲ ಅಂತನೂ ನೀವು ಅದು ನಿಮ್ಗೆ ಗೊತ್ತಾಗ್ಬಿಡುತ್ತಲ್ಲ.
ಹ್ಮ್ ಹ್ಮ್
ಸೊ ಆ ಅಂಶದ ಕಡೆ ಜಾಸ್ತಿ ಗಮನ ಕೊಡ್ತೀರಿ ನೀವು.
ಹಾ, ಒಂದೊಂದ್ಸತಿ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿರಲ್ಲ, ಆಯ್ತಾ.
ಓಕೆ, ಈಗ ದಾನಿಗಳು ಅಂತಂದ್ರಲ್ಲ ಮೇಡಮ್, ನೀವು ವಯಸ್ಸು ಒಂದು ಹೇಳಿದ್ರೆ ನೀವು, ಇದಕ್ಕೆಲ್ಲ ಎಲ್ಲರ ಒಪ್ಪಿಗೆ ಎಲ್ಲ ಇರುತ್ತಾ ಹೇಗೆ ಡೋನರ್ಗಳಿಗೆ?
ಒಬ್ಬೊಬ್ರು ಹ್ಮ್ ಸರ್, ಇದು I C M R regulations ಅಂತ ಹೇಳ್ತೇವೆ, ಅಥವಾ ಎ ಆರ್ ಟಿ ಆಕ್ಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಗವರ್ಮೆಂಟ್ ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ಇದಾವೆ. ಅಂದ್ರೆ ಎ ಆರ್ ಟಿ ಬ್ಯಾಂಕ್ ಅಂತ ಇರುತ್ತೆ.
ಹ್ಮ್
ಆ ಬ್ಯಾಂಕ್ ಅಲ್ಲಿ ಈ ಡೋನರ್ಸ್ ಎಲ್ಲಾರು ಅವರು ನೋಂದಾಯಿಸ್ಕೊಂಡಿರ್ತಾರೆ, ಅವರು ಅವರ ಸ್ವ ಒಪ್ಪಿಗೆಯಿಂದ ನೋಂದಾಯಿಸ್ಕೊಂಡಿರ್ತಾರೆ.
ಓಕೆ
ಅದ್ರೊಳಗಡೆ ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ಇರತ್ತೆ. ಅಂದ್ರೆ ಈ ಮಹಿಳೆಗೆ ಆಲ್ರೆಡಿ ಮದ್ವೆ ಆಗಿರ್ಬೇಕು, ಮದ್ವೆ ಆಗಿ ಅವಳಿಗೊಂದ್ ಮಗು ಆಗಿರ್ಬೇಕು, ಮತ್ತೆ ಅವಳಿಗೆ ಯಾವುದೇ ಜೆನೆಟಿಕ್ ಪ್ರಾಬ್ಲಮ್ಸ್ ಇರಬಾರ್ದು ಅಂತ ಒಂದ್ ರೆಗ್ಯುಲೇಷನ್ ಇರುತ್ತೆ. ಮತ್ತೆ ಇವಾಗ ಒಂದ್ ಇನ್ಶೂರೆನ್ಸು ಮಾಡ್ಬೇಕಾಗತ್ತೆ.
ಓಕೆ
ಇವಾಗ ಅವರು ಮೊಟ್ಟೆ ಕೊಡಕ್ಕೆ ಪ್ರಕ್ರಿಯೆಗೆ ಅವ್ರು ಬರ್ತಾರಲ್ಲ, ಅದರಿಂದ ಏನಾದ್ರೂ ಸಮಸ್ಯೆ ಆದ್ರೆ ಅವರಿಗೆ ಇನ್ಶೂರೆನ್ಸು ಮಾಡ್ಬೇಕು ಅಂತ ಗವರ್ಮೆಂಟ್ ರೂಲ್ಸ್ ಇದೆ.
ಹಾಂ ಹಾಂ ಹ್ಮ್ ಹ್ಮ್
ಸೊ ಅವರಿಗೆ ಇನ್ಶೂರೆನ್ಸು ಮಾಡ್ಲಾಗತ್ತೆ.
ಹ್ಮ್
ಆಮೇಲೆ ಆ ಎ ಆರ್ ಟಿ ಬ್ಯಾಂಕ್ಗೆ ಇವಾಗ ಒಂದು ಮಹಿಳೆ ನನ್ನ ಹತ್ರ ಬಂದು ನನ್ಗೆ I V F ಬೇಕು ಅಂತ, ಆಮೇಲೆ ಅವ್ರದ್ದು ನೋಡ್ತೀನಿ ಮೊಟ್ಟೆ ಇರಲ್ಲ, ಮೊಟ್ಟೆ ಇಲ್ದಾಗ ನಿನ್ಗೆ ಡೋನರ್ I V F ಹೋಗ್ಬೇಕು ಅಂತ ನಾನು ಹೇಳಿದಾಗ ಆಕೆ ಒಪ್ಕೊಂಡಾಗ ನಾವು ಎ ಆರ್ ಟಿ ಬ್ಯಾಂಕ್ಗೆ ರಿಕ್ವಿಸಿಷನ್ ಕಳಿಸ್ತೇವೆ, ಇಂಥವರಿಗೆ I V F ಬೇಕು, ಈ ಮಹಿಳೆ ಈ ತರ ಹಿಂಗೆ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್, ಇವ್ರದ್ದು ಬ್ಲಡ್ ಗ್ರೂಪ್ ಹಿಂಗೆ, ಇವ್ರ ಕಣ್ಣಿನ ಕಲರ್ ಹಿಂಗೆ, ಇವ್ರ ಕೂದಲು ಕಲರ್ ಹಿಂಗೆ, ಈ ತರ ಈ ತರ ಮ್ಯಾಚ್ ಆಗೋಂತ ಡೋನರ್ ನೀವು ಕೊಡಿ ಅಂತ.
ಹಾಂ ಓ ಹಾಂ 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 ಹಾಂ
ಸೊ ಅವರು ಎಲ್ಲ ಮ್ಯಾಚ್ ಮಾಡಿ ಎಲ್ಲ ಸೈನ್ಗಳು ಎಲ್ಲ ತಗೊಂಡು ಒಂದು ಡೋನರ್ ಕೊಡ್ತಾರೆ. ಆ ಡೋನರ್ಗೆ ನಾವು ಸ್ಟಿಮ್ಯುಲೇಟ್ ಮಾಡಿ ಮೊಟ್ಟೆಗಳು ತಗೊಂಡು ಆಮೇಲೆ ಇವ್ರ ಗಂಡಂದ ವೀರ್ಯ ತಗೊಂಡು ಇಂಜೆಕ್ಟ್ ಮಾಡಿ ಭ್ರೂಣಗಳು ಮಾಡ್ತೇವೆ.
ಅಲ್ಲಿಂದ ನೀವು ಮೊಟ್ಟೆಗಳನ್ನು ತಗೋತೀರಿ.
ಇದಕ್ಕೆ ಆ ಗಂಡ ಹೆಂಡತಿದು ಒಪ್ಪಿಗೆ ಇರಬೇಕು, ಅವ್ರನ್ನ ಕಮಿಷನಿಂಗ್ ಕಪಲ್ ಅಂತ ಹೇಳ್ತೇವೆ.
ಹ್ಮ್
ಆ ಗಂಡ ಹೆಂಡತಿ ಅವರೊಂದು ಅಫಿಡವಿಟ್ ಮಾಡಿಸ್ಬೇಕು.
ಹ್ಮ್
ಈ ಪ್ರಕ್ರಿಯೆಯಿಂದ ನಮ್ಗೆ ಮಗು ಆದ್ರೆ ಇದು ನಮ್ಮ ಬಯೋಲಾಜಿಕಲ್ ಮಗು, ಅಂದ್ರೆ ನಮ್ದೇ ಮಗು, ಆ ಯಾವ ಮಗು ಇರುತ್ತೆ ಆ ಮಗುಗೆ ಏನೇನ್ ಹಕ್ಕು ಸಿಕ್ಬೇಕು ಎಲ್ಲ ಹಕ್ಕುಗಳು ಈ ಮಗುಗುನು ಇರತ್ತೆ.
ಆದರೆ ಆ ನಮ್ಮದೇ ಮಗು ಅಂತ. ದಾನಿಗಳಿಗೂ ಕೂಡ ಅನೇಕ ನಿರ್ಬಂಧನೆಗಳು ಇವೆ ಮತ್ತು ಯಾವ ರೀತಿಯಲ್ಲಿ ಅವರು ಒಪ್ಪಬೇಕು ಅಂತ ಅನ್ನೋದು ಕೂಡ ಅದರಲ್ಲಿದೆ. ಸಾಮಾನ್ಯವಾಗಿ I V F ತಂತ್ರಜ್ಞಾನ ಹಳ್ಳಿಕ್ಕಿಂತ ಸಿಟಿ ಪ್ರದೇಶದಲ್ಲೇ ಜಾಸ್ತಿ ಸೀಮಿತ ಆಗಿದೆ. ಗ್ರಾಮೀಣ ಭಾಗಕ್ಕೆ ಈ ಬಗ್ಗೆ ಜ್ಞಾನ ಇದೆ ಅಂತ ಅನ್ಸುತ್ತಾ ನಿಮಗೆ?
ತುಂಬಾ ಇರ್ಲಿಕ್ಕಿಲ್ಲ, ಆದ್ರೆ ಇವಾಗ ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಡಾಕ್ಟರ್ಗಳೆಲ್ಲ ಮಾತಾಡ್ತಾರೆ ಎಲ್ಲ ಇವಾಗಿದೆ. ಅಂದ್ರೆ ಪೂರ್ತಿ ಇಲ್ಲದೆ ಇರಬಹುದು,
ಯಾರಿಗೆ ಮಕ್ಕಳಿಲ್ಲ ಅವರು ಇದನ್ನು ಬೇಕಾದ್ರೆ ಥಿಂಕ್ ಮಾಡಿಬಿಟ್ಟಿರ್ತಾರೆ.
ಮಾಡ್ಬೋದು. ಹಾ
ಯಾಕೆ ಕೇಳಿದೆ ಅಂದರೆ, ಈಗ ನಾವು ರಸ್ತೆ ಗುಂಟ ಪ್ರಯಾಣ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಬೋರ್ಡ್ಗಳು, ಈಗ I V F ತಂತ್ರಜ್ಞಾನದ ಮೂಲಕ ನೀವು ಮಕ್ಕಳನ್ನು ಪಡಿಬಹುದು, ಬಂಜೆತನ ನಿವಾರಣೆಗೆ ನಮ್ಮಲ್ಲಿ ಉತ್ತರ ಇದೆ ಅಂತ ಹೇಳಿ ಎಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಯನ್ನವರು ಎಲ್ಲ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಮೂಲಕ ಅವರು ಆ ವಿಷಯ ಗಮನಕ್ಕೆ ಬಂದಿರ್ತದೆ. ಆದರೆ ಅದಕ್ಕಿಂತ ಮುಂಚೆ ನೀವು ಮೊದಲಿಗೆ ಏನು ಹೇಳಿದ್ರಲ್ಲ, ಅವರಿಗೆ ಪರೀಕ್ಷೆ ಮಾಡಿ ಯಾವ ಸಮಸ್ಯೆ ಇದೆ ಅಂತ ಅನ್ನೋದು ನೋಡಿ ಚಿಕಿತ್ಸೆ ಮಾಡಿನೇ ಮೊದಲಿಗೆನೇ ಅವರು ಈ ತಂತ್ರಜ್ಞಾನ ಮೂಲಕ ಅಲ್ಲದೇನೆ ಮಕ್ಕಳನ್ನು ಪಡಿಬಹುದು. ಅಂದ್ರೆ ಈ ಒಂದು ಟ್ರೀಟ್ಮೆಂಟ್ ತಗೋಬೇಕಂದ್ರೂ ಕೂಡ I V F ತಂತ್ರಜ್ಞಾನ ಇದ್ದಂತಹ ಪ್ಲೇಸಿಗೆ ಹೋಗ್ಬೇಕಾ ಹೇಗೆ ಅಂತ ನೀವು ಹೇಳಿದ್ರಲ್ಲ ಆರಂಭದಲ್ಲಿ, ಅವರು ಟ್ರೀಟ್ಮೆಂಟ್ ಮಾಡೋದು ನಾರ್ಮಲ್ ಒಬ್ಬ ಗೈನಕಾಲಜಿಸ್ಟ್ ಅವ್ರ ಕಡೆ ಹೋದಾಗ ಅಥವಾ I V F ತಂತ್ರಜ್ಞಾನದ ಮೂಲಕ ಅಲ್ಲದೇನೆ ಇರುವಂತಹ ಸ್ತ್ರೀರೋಗ ತಜ್ಞರ ಕಡೆ ಈ ಒಂದು ಸಲಹೆ ಸೂಚನೆಗಳನ್ನು ತಗೋಬಹುದಾ?
ಹ್ಮ್ ಫಸ್ಟ್ ಸ್ಟೆಪ್ ಅದೇ ಸರ್. ಅಂದ್ರೆ ಮಗು ಆಗಿಲ್ಲ ಅಂದಾಗ ಅವರು ಸ್ತ್ರೀರೋಗ ತಜ್ಞರ ಹತ್ರನೇ ಹೋಗ್ಬೇಕು.
ಹ್ಮ್ ಹ್ಮ್
ಈ I V F specialist ಅಂದ್ರೆ ಅವರೆಲ್ಲರೂ ಸ್ತ್ರೀರೋಗ ತಜ್ಞಗಳೇನೆ.
ಹ್ಮ್
ಅದ್ರ ಮೇಲೆ ಅವರು ಒಂದು I V F ಮೇಲೆ ಸ್ಪೆಷಲೈಸೇಷನ್ ಮಾಡಿರ್ತಾರೆ.
ಸ್ಪೆಷಲೈಸೇಷನ್ ಇರುತ್ತೆ. ತುಂಬಾ ಖರ್ಚಾಗುತ್ತೆ ಮೇಡಮ್. ಈಗ ಯಾಕೋ ಹಳ್ಳಿಯಿಂದ ಯಾಕೆ ನಾನು ಕೇಳಿದೆ ಅಂದ್ರೆ, ಹಳ್ಳಿ ಜನಗಳಿಗೆ ಇಷ್ಟೆಲ್ಲ ಖರ್ಚು ಮಾಡೋದೆಲ್ಲ ಸಾಧ್ಯತೆ ಇರಲ್ಲ ಕೆಲಸ. ಅಂದ್ರೆ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ಜಾಸ್ತಿ ಖರ್ಚೇನೋ ಅಂತ. ಹೇಗೆ ಇದರ ವೆಚ್ಚಗಳ ಬಗ್ಗೆ?
ಅಂದ್ರೆ ನಾವ್ ಯಾವ ಜಾಗದಲ್ಲಿ I V F ಮಾಡಿಸ್ತಿದೀವಿ ಅದ್ರ ಮೇಲೆ ನಮ್ದು ಖರ್ಚು ವೆಚ್ಚ ಎಲ್ಲ ಇದಾಗತ್ತೆ.
ಹ್ಮ್
ಟಿಪಿಕಲಿ ಒಂದು ಆವರೇಜ್ ಆಗಿ ನಾನು ಹೇಳ್ಬೇಕಂದ್ರೆ ಒಂದೂವರೆ ಲಕ್ಷದಿಂದ ಎರಡ್ ಲಕ್ಷ ಒಳಗಡೆ ಒಂದು I V F cycle ಮುಗಿಸ್ಕೊಡ್ತಾರೆ.
ನಾರ್ಮಲ್ ಒಂದು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ, ಬೆಂಗಳೂರಂತಹ ನಗರದಲ್ಲಿ
ಒಂದು ಒಂದು ಸರ್ ಒಂದು ಕಾಲ್ ಲಕ್ಷದಲ್ಲಿ ಆಗತ್ತೆ.
ಮಾಡ್ಬೋದು.
ಅಂದ್ರೆ ಇವಾಗ ಮೊದ್ಲೆಲ್ಲ ತುಂಬಾ ಕಾಸ್ಟ್ಲಿ ಇತ್ತು, ಇವಾಗ ತುಂಬಾ ಜನ ಮಾಡ್ತಾ ಮಾಡ್ತಾ ಇದರದ್ದು ಕಾಸ್ಟ್ ತುಂಬಾ ಕಡಿಮೆ ಆಗಿದೆ.
ಕಡಿಮೆ ಆಯಿತು.
ಮೊದ್ಲಿಗೂ ಇವಾಗೂ ನೋಡಿದ್ರೆ ಕಾಸ್ಟ್ ಕಡಿಮೆ ಆಗಿದೆ,
ಹೌದು ಹೌದು. ಹೃದಯದ ಚಿಕಿತ್ಸೆ ಮೊದಲು ತುಂಬಾ ಬಹಳ ದೊಡ್ಡ ಪ್ರಮಾಣದಲ್ಲಿತ್ತು, ನಂತರ ಕಡಿಮೆ ಆಯಿತು.
ದುಬಾರಿ ಆಗಿತ್ತು. ಇವಾಗ
ಈಗ I V F ತಂತ್ರಜ್ಞಾನದ ಮೂಲಕವಾಗಿ ತುಂಬಾ ಕಡಿಮೆನೇ ವೆಚ್ಚ ಇದು. ಮಕ್ಕಳನ್ನ ಪಡೀಲಿಕ್ಕೆ ಬಹಳ ಸುಲಭವಾಗಿ ಒಂದು ಸುಲಭದ ಮಾರ್ಗ ಅಂತ ಹೇಳ್ಬೋದು. ಈಗ ನಮ್ಮ ಎಲ್ಲ ಕೇಳುಗರಿಗೆ ಬಹುಶಃ ಒಂದು ಇತ್ತೇನೋ, ಅಯ್ಯೋ ಎಂಟತ್ತು ಲಕ್ಷ ಬೇಕಾಗ್ಬೋದು ಅಥವಾ ಇಪ್ಪತ್ತ್ ಮೂವತ್ತು ಲಕ್ಷ ಬೇಕಾಗ್ಬೋದು ಅಂತೇನೋ ಅನ್ಕೊಂಡಿರ್ಬೋದು ಅವರು. ಆದ್ರೆ ಒಂದೆರಡು ಲಕ್ಷದಲ್ಲಿ ಕೂಡ ಮಕ್ಕಳನ್ನ ಪಡಿಬಹುದು ಈ ಒಂದು I V F ತಂತ್ರಜ್ಞಾನದ ಮೂಲಕವಾಗಿ ಅಂತ ಹೇಳಿ. ಈಗ ನಡುವೆ ಮಾತಿನ ಮಧ್ಯೆ ತಾವು ಹೇಳಿದ್ರಿ, ಸೋಷಿಯಲ್ ಮೀಡಿಯಾ ಮೂಲಕವಾಗಿ ಈ ಬಗ್ಗೆ ಸಾಕಷ್ಟು ಪ್ರಜ್ಞೆ ಬಂದಿದೆ ಅಂತ ಹೇಳಿ.
ಮಾಹಿತಿ ಇದೆ ಜನಗಳಿಗೆ. ಹಾ,
ಈಗ ಈ ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳಲ್ಲೇ ಅದು ದೊಡ್ಡ ಸುದ್ದಿ ಮಾಡಿದ್ದು ಅಂತದ್ದು, I V F ಮೂಲಕವಾಗಿ ಮಕ್ಕಳನ್ನ ಪಡ್ಕೋಬಹುದು ಅಂತ ಹೇಳಿ. ನಾನು ಒಬ್ಬ ಪುರುಷ, ನಾನು ಮದುವೆ ಆಗಿಲ್ಲ, ನನಗೆ ಮಗು ಬೇಕು ಅಂತ ಅನ್ಸ್ಬಿಡ್ತಿದ್ದಕ್ಕಿದ್ದಾಗೆ ಹೆಣ್ಣಿಗೆ ಹೇಗೆ ಮಕ್ಕಳು ಬೇಕು ಅಂತ ಅನ್ಸುತ್ತೆ ಅಥವಾ ಪುರುಷನಿಗೂ ಬೇಕಾಗಬಹುದು. ಮದುವೆ ಆಗದೇನೆ I V F ಮೂಲಕವಾಗಿ ಮಕ್ಕಳನ್ನ ಪಡಿಬೋದಾ?
ಇಂಡಿಯಾದಲ್ಲಿ ರೂಲ್ಸ್ ಪ್ರಕಾರ ಮದ್ವೆ ಆಗಿರೋರು I V F ಮಾಡಿಸ್ಕೋಬಹುದು, ಅದು ಸ್ಟ್ರೈಟ್.
ಸರಿ ಸರಿ.
ಸೆಕೆಂಡ್, ಮದ್ವೆ ಆಗ್ದಿರ ಹೆಂಗಸರು ಅವರು ದಾನಿಗಳ ವೀರ್ಯದಿಂದ I V F ಮಾಡ್ಕೊಂಡು ಅವ್ರದೇ ಗರ್ಭದಲ್ಲಿ ಮಗು ಬೆಳೆಸ್ಕೊಂಡು ಅವರು ಮಗು ಪಡಿಬಹುದು, ಅದಕ್ಕೆ ಅವಕಾಶ ಇದೆ.
ಹಾ
ಒಬ್ಬ ಪುರುಷ ಮದ್ವೆ ಆಗ್ದಿರ ಅವನಿಗೆ ಅವನ್ ಮಗು ಬೇಕು ಅಂತಂದ್ರೆ ಕಾನೂನಲ್ಲಿ ಅವಕಾಶ ಇಲ್ಲ.
ಹಾ ಇಲ್ಲ.
ಅಂದ್ರೆ ಮದ್ವೆ ಆಗಿರೋರು ಇವಾಗ ಒಂದೊಂದ್ಸತಿ ಅವರೇ I V F ಮಾಡಿಸ್ಕೋಬಹುದು, ಅದು ರೂಲ್ಸ್ ಓಕೆ.
ಹಾ
ಒಂದು ಬಾಡಿಗೆ ಬಸರು ಅಥವಾ ಸರೋಗೆಸಿ, ಅಂದ್ರೆ ಸರೋಗೆಸಿ ಮೂಲಕ ಅವರು ಮಗು ಪಡಿಬಹುದು, ಅದು ಓಕೆ.
ಹ್ಮ್ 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 ಸರಿ,
ಮದ್ವೆ ಇಲ್ದಿರ ಮಹಿಳೆ ಅವಳಿಗೆ ಮಗು ಬೇಕು ಅಂತಂದ್ರೆ ದಾನಿಗಳ ವೀರ್ಯದಿಂದ I V F ಮಾಡಿಸ್ಕೊಂಡು ಅವಳ ಗರ್ಭದಲ್ಲಿ ಬೆಳೆಸ್ಕೊಂಡು ಮಗು ಪಡ್ಕೋಬಹುದು, ಓಕೆ.
ಮಗುವನ್ನ ಪಡ್ಕೋಬಹುದು.
ಬಟ್ ಮದ್ವೆ ಇಲ್ದಿರ ಹೆಂಗಸು ಬಾಡಿಗೆ ಬಸರಿನಿಂದ ಮಗು ಪಡಿಬೋದಾ? ಇಲ್ಲ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ.
ಹ್ಮ್ ಇಲ್ಲ ಇಲ್ಲ, ಅವರೇ ಬೇಕಾದ್ರೆ ತಮ್ಮ ಗರ್ಭದಲ್ಲಿ ಬೇಕಾದ್ರೆ ಬೆಳೆಸ್ಕೊಳ್ಳಿ, ಆದ್ರೆ ಮದುವೆ ಆಗದಿರೋ ಹೆಣ್ಣು ಇನ್ನೊಂದು ಹೆಣ್ಣಿನ ಆಸರೆಯಲ್ಲಿ ಮಕ್ಕಳನ್ನ ಪಡ್ಕೊಳ್ಳೋಂಗಿಲ್ಲ.
ಹ್ಮ್ ಕಾನೂನಲ್ಲಿ ಅವಕಾಶ ಇಲ್ಲ.
ಓಕೆ,
ಮದ್ವೆ ಆಗ್ದಿರ ಗಂಡಸು ಬೇರೆಯವ್ರ ಗರ್ಭದಲ್ಲಿ, ಆಬ್ವಿಯಸ್ಲಿ ಬೇರೆಯವ್ರ ಗರ್ಭದಲ್ಲಿ ಮಗು ಬೆಳೆಸೋದಕ್ಕೆ ಅವಕಾಶ ಇದೆಯಾ ಇಂಡಿಯಾದಲ್ಲಿ?
ಸರೋಗಸಿ ಅವರಿಗೂ ಇಲ್ಲ.
ಇಲ್ಲ.
ಹಾಗಾಗಿ ಒಟ್ಟಾರೆ ಅವರಿಗೂ ಏನಾದರೂ ಮಕ್ಕಳು ಬೇಕು ಅಂತಂದ್ರೆ ಏನಿದ್ರು ಮಕ್ಕಳು ಅಂತ ಅನ್ನೋದು ತಾಯಿಯ ಆಸರೆಯಲ್ಲಿ ಅಥವಾ ಹೆಣ್ಣಿನ ಆಸರೆಯಲ್ಲಿನೇ ಬೆಳಿಬೇಕು ಅಂತ ಅನ್ನೋದು ಆಯ್ತು. ಈಗ ಆ ವಿಷಯ ಬೇರೆ. ಅಂದ್ರೆ ಈಗ ಕೆಲವು ಸಲ ಮದುವೆ ಆಗಿರಲ್ಲ, ಯಾವ್ದಾವ್ದೋ ಕಾರಣಕ್ಕೆ ಗಂಡಸರು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಎಲ್ಲ ಮದುವೆ ಆಗಿರಂಗಿಲ್ಲ, ಆದ್ರೆ ಅವರಿಗೆ ಮಕ್ಕಳು ಬೇಕು ಅಂತ ಅನ್ಸಿರ್ತದೆ, ಮಕ್ಕಳನ್ನು ಪಡ್ಕೊಂಡ್ಬಿಟ್ಟಿರ್ತಾರೆ ಅಥವಾ ಮಕ್ಕಳು ಇದ್ದಾರೆ ಅಂತಂತ ಸುದ್ದಿ ಇರುತ್ತೆ. ಇವೆಲ್ಲ ಹೇಗೆ?
ಇಂಡಿಯಾದಲ್ಲಿ ಅದಕ್ಕೆ ಅವಕಾಶ ಇಲ್ಲ ಸರ್, ಲೀಗಲಿ ಇಂಡಿಯಾದಲ್ಲಿ ಅವಕಾಶ ಇಲ್ಲ, ಹೊರದೇಶಗಳಲ್ಲಿ ಅವಕಾಶ ಇದೆ.
ಹ್ಮ್
ಸೊ ಹ್ಮ್
ಓ ಅಲ್ಲಿ ಬೇಕಾದ್ರೆ ಅದನ್ನ ಆ ಕ್ರಮದ ಮೂಲಕವಾಗಿ ಮಕ್ಕಳನ್ನು ಪಡ್ಕೊಂಡು ಇಲ್ಲಿ ಬಂದು ನಮ್ಮ ಮಕ್ಕಳಿವೆ ಅಂತಂತ ಹೇಳ್ಬೋದು. ಈಗ ಈ I V F ತಂತ್ರಜ್ಞಾನ ಮೂಲಕವಾಗಿ ಹುಟ್ಟಿದಂಥ ಮಗು ಅದು ಮುಂದೆ ಹೇಗೆ ಬೆಳೀತದೆ, ಅದರ ಆರೋಗ್ಯ ಹೇಗಿರುತ್ತೆ ಅಂತ ಅನ್ನೋದು ಸ್ವಲ್ಪ ಕೆಲವೊಂದು ಸಲ ಗೊಂದಲ ಇರುತ್ತೆ. ಅಫ್ಕೋರ್ಸ್ ನೀವು ಸ್ವಲ್ಪ ದಿನ ಮಾತ್ರ ಲ್ಯಾಬೊರೇಟರಿನಲ್ಲಿ ಅದನ್ನು ಬೆಳೆಸಿ ನಂತರ ನೈಸರ್ಗಿಕವಾದಂತಹ ಗರ್ಭಾಶಯದಲ್ಲಿ ಮಗು ಬೆಳೆಯುವ ಹಾಗೆ ನೋಡ್ಕೊಳ್ತೀರಾ. ಆದರೂ ಕೂಡ ಒಂದು ಆತಂಕ ಇರುತ್ತೆ.
ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಪ್ರೆಗ್ನೆಂಟ್ ಆದ್ರೂ ಒನ್ ಟೂ ಪರ್ಸೆಂಟ್ ಚಾನ್ಸಸ್ ಇರುತ್ತೆ ಅಬಾರ್ಷನ್ ಆಗ್ಲಿಕ್ಕೆ ಅಥವಾ ಮಗು ಅಬ್ನಾರ್ಮಲ್ ಇರ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಹಾಗೇನೇನೆ ಈ I V F ಅಲ್ಲೂ ಕೂಡ ಒನ್ ಟೂ ಪರ್ಸೆಂಟ್ ಚಾನ್ಸ್ ಇರುತ್ತೆ ಅಬ್ನಾರ್ಮಲ್ ಮಗು ಹುಟ್ಟೋದಕ್ಕೆ.
ಹ್ಮ್ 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 ಹ್ಮ್
ಸ್ವಾಭಾವಿಕವಾಗಿ ಹೆಂಗ್ ಪ್ರೆಗ್ನೆಂಟ್ ಆಗ್ತಾರೋ ಅದೇ ತರಾನೇನೆ ಒನ್ ಟೂ ಪರ್ಸೆಂಟ್ ಚಾನ್ಸ್ ಇದ್ದೇ ಇರುತ್ತೆ,
ಹಂಗೆ ಇರುತ್ತೆ. ಸ್ವಾಭಾವಿಕವಾಗಿ ಹುಟ್ಟೋ ಮಗು ಹೇಗೆ ಕೆಲವು ಸಲ ಅಬ್ನಾರ್ಮಲ್ ಆಗತ್ತೆ, ಹಾಗೆ ಇದು ಕೂಡ ಇಲ್ಲೂ ಕೂಡ ಅಬ್ನಾರ್ಮಲ್ ಆಗಬಹುದು ಅಂತೀರಾ?
ಸೇಮ್ ಸೇಮ್ ಚಾನ್ಸಸ್ ಇರುತ್ತೆ ಅಬ್ನಾರ್ಮಲ್ ಆಗ್ಲಿಕ್ಕೆ.
ಮತ್ತೆ ಈ ಮಕ್ಕಳು ಹುಟ್ಟಾದ್ಮೇಲೆ ಈ ಮಕ್ಳಿಗೂ ಅಥವಾ ಸ್ವಾಭಾವಿಕ ಹುಟ್ಟಿದ ಮಕ್ಳಿಗೂ ಏನೂ ಡಿಫ್ರೆನ್ಸ್ ಇಲ್ಲ.
ಹ್ಮ್
ಎಲ್ರೂ ಅಂದ್ರೆ ಇದು ನೈನ್ಟೀನ್ ಸೆವೆಂಟಿ ಏಟ್ ಅಲ್ಲಿ ಸ್ಟಾರ್ಟ್ ಆಗಿದ್ದ ಪ್ರಕ್ರಿಯೆ ಅಂತ ಹೇಳ್ತಾ ಇದ್ದೀನಿ.
ಹೌದೌದೌದು
Seventy eight, eighty eight, ninety eight, two thousand. So ಆ ಮನುಷ್ಯನ್ಗೆ ಇವಾಗ ಆಲ್ಮೋಸ್ಟ್ ನಲ್ವತ್ತೈವತ್ತು ವರ್ಷ ಆಗ್ತಾ ಇದೆ ಅಲ್ವಾ.
ಹೌದೌದೌದು ಹೌದೌದೌದು ಒಂದು ಐವತ್ತು ವರ್ಷ ಅನ್ಕೋಣ ಹೆಚ್ಚು ಕಡಿಮೆ. ಹಾಂ
ಸೊ ಅವರೆಲ್ಲರೂ ಇನ್ನ ನಾ ಚೆನ್ನಾಗಿದ್ದಾರೆ. ಅವರಲ್ಲಿ ಏನೇ ಬೇರೆ ಪಾಪ್ಯುಲೇಷನ್ ಅಲ್ಲಿ ನೋಡ್ದಂಗೆ ಸೇಮ್ ಸೇಮ್ ಡಿಸೀಸು ಆ ಥರ ಏನೂ ಡಿಫ್ರೆನ್ಸ್ ಇಲ್ಲ.
ಹಾಂ ಓಕೆ ಓಕೆ ಅಲ್ಲ, ಉತ್ತಮವಾದಂಥ ಮಗುನೇ ಬೇಕಾದ್ರೆ ಜನಿಸುತ್ತೆ ಅಂತಂತ ಹೇಳ್ಬೋದು.
ಇನ್ಫ್ಯಾಕ್ಟ್ ಮತ್ತೆ ಇನ್ನೊಂದ್ಸತಿ ಏನಂತ
ಯಾಕಂದ್ರೆ ವೈದ್ಯರು ತುಂಬಾ ಟೆಸ್ಟ್ ಮಾಡಿ ಸರಿಯಾಗಿ ಆರೋಗ್ಯ, ಒಟ್ಟು ಅಂಡಾಶಯನೋ ಎಲ್ಲದರ ಆರೋಗ್ಯ ನೋಡಿಕೊಂಡೇ ನೀವು ಅದು ಮುಂದಿನ ಹಂತಕ್ಕೆ ಹೋಗಿರ್ತೀರಾ.
ಕರೆಕ್ಟ್, ಒಬ್ರೊಬ್ಬರಿಗೆ ಜೆನೆಟಿಕ್ ಡಿಸೀಸಸ್ ಇರುತ್ತೆ, ಥಲಸೀಮಿಯಾ ಆಗಲಿ ಕೆಲವೊಂದು ವಂಶ ಪಾರಂಪರ್ಯವಾಗಿ ಬರೋ ಡಿಸೀಸಸ್ ಇರುತ್ತೆ.
ಹ್ಮ್ ಹ್ಮ್
ಆ ಡಿಸೀಸಲ್ಲಿ ಸ್ವಾಭಾವಿಕವಾಗಿ ಮಗು ಆಯಿತು ಅಂದ್ರೆ ಮುಂದಿನ ಪೀಳಿಗೆಗೆ ಒಂದು fifty percent twenty five percent chance ಇರುತ್ತೆ ಮುಂದಿನ ಪೀಳಿಗೆಗೂ ಆ ಡಿಸೀಸ್ ಟ್ರಾನ್ಸ್ಫರ್ ಆಗಕ್ಕೆ. ಸೊ ಅಂತ ಜೆನೆಟಿಕ್ ಡಿಸೀಸು ಕೂಡ ಮುಂದಿನ ಪೀಳಿಗೆಗೆ ಹೋಗ್ದಿರಂಗೆ ನಾವು I V F ಅಲ್ಲಿ ಅವಕಾಶ ಇದೆ. ಏನ್ ಮಾಡ್ತೀವಿ ಅಂತಂದ್ರೆ ಅದೇ ಭ್ರೂಣಗಳು ಮಾಡ್ತೀವಲ್ಲ, ಆ ಭ್ರೂಣಗಳ ಮೇಲೆ ಪಿ ಜಿ ಟಿ ಎ ಅಂತ ಒಂದು ಟೆಸ್ಟಿಂಗ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗಡೆ ಈ ಭ್ರೂಣದಲ್ಲಿ ಈ ಕಾಯಿಲೆ ಇದೆಯಾ, ಈ ವಂಶ ಪಾರಂಪರ್ಯವಾಗಿ ಬಂದದ್ ಕಾಯಿಲೆ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡ್ತೀವಿ.
ಹ್ಮ್
ಆ ಕಾಯಿಲೆ ಇರೋ ಭ್ರೂಣ ಹಾಕ್ದಿರಾ ಆರೋಗ್ಯವಾದ ಭ್ರೂಣನೇ ಗರ್ಭದಲ್ಲಿ ಹಾಕಿ, ಅಂದ್ರೆ ಮುಂದಿನ ಪೀಳಿಗೆಗೆ ಆ ವಂಶ ಪಾರಂಪರ್ಯವಾಗಿ ಬರ್ತಲ್ಲ ಡಿಸೀಸು, ಅದನ್ನೆಲ್ಲಾನು ತಡೆಗಟ್ಟ ಚಾನ್ಸೂ ಇದೆ ಈ I V F ಅಲ್ಲಿ.
ಹ್ಮ್ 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 ಓ ಹೋ ಹೋ ಅದೇ ಯಾವುದೋ ಒಂದು ತಂತ್ರಜ್ಞಾನದ ಮೂಲಕವಾಗಿ ಮಗುವನ್ನು ಪಡೆದಾಗ ಅದು ಉತ್ತಮವಾದಂತಹ ಆರೋಗ್ಯವುಳ್ಳ ಮಗುವೇ ಇರಬೇಕು ಅಂತ ಅನ್ನೋದು ಪಾಲಕರು ಬಯಸ್ತಾರೆ. ಮತ್ತು ಇಷ್ಟೆಲ್ಲ ಖರ್ಚು ಮಾಡಿದ್ವಲ್ಲ ಅಂತ, ಅಷ್ಟೇನು ದೊಡ್ಡ ಖರ್ಚಲ್ಲ ಈಗ ನೀವು ಹೇಳಿದ ಪ್ರಕಾರ ನೋಡಿದರೆ ತುಂಬ ಕಡಿಮೆನೇ ಅಂತ ಹೇಳಬೇಕು. ಈಗ ಮೇಡಮ್, ಈ ಕೆಲವು ಸಲ ಮಹಿಳೆಯರಿಗೆ ಈ ಬೇರೆ ಬೇರೆ ಹಾರ್ಮೋನ್ ಸಮಸ್ಯೆ ಇರುತ್ತೆ ಅಂತ ಹೇಳ್ತಾರೆ, ಪಿ ಸಿ ಡಿ ಸಮಸ್ಯೆ ಅಥವಾ ಈ ಥೈರಾಯ್ಡ್ ಸಮಸ್ಯೆ ಅಂತೇನೋ ಹೇಳ್ತಿರ್ತಾರೆ. ಆ ಎಲ್ಲ ಸಮಸ್ಯೆ ಇದ್ದಾಗ ಈ ಈ ಒಂದು ಟೆಕ್ನಾಲಜಿ ಮೂಲಕವಾಗಿ ಮಗುವನ್ನು ಬೆಳೆಸೋಕೆ ಶಕ್ಯರಾಗಿರ್ತಾರ ಹೇಗೆ? ಈ ಕಾರಣಗಳಿಂದಲೂ ಮಕ್ಕಳು ಆಗಿರ್ಲಿಕ್ಕಿಲ್ಲ ಅಂತಾನೂ ಅನ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಚಿಕಿತ್ಸೆ ಇರ್ಬೋದು ನಿಜ.
ಪಿ ಸಿ ಓಡಿನಲ್ಲಿ ಋತುಚಕ್ರ ಸರಿ ಇರಲ್ಲ, ಮೊಟ್ಟೆ ಡೆವಲಪ್ಮೆಂಟ್ ಸರಿ ಇರಲ್ಲ. ಸೊ ಅವರಿಗೆ ಈ ಫಲವತ್ತತೆ ಕಡಿಮೆನೇ ಇರುತ್ತೆ. ಮತ್ತೆ ಥೈರಾಯ್ಡ್ ಇಂದಾನು ಸ್ವಲ್ಪ ಫಲವತ್ತತೆ ಕಡಿಮೆ ಆಗತ್ತೆ. ಸೊ ಇವನ್ನೆಲ್ಲ ಒಂದ್ ಚೂರ್ ಚೂರ್ ಕರೆಕ್ಟ್ ಮಾಡಿದ್ರೆ, ಹಾ ಕರೆಕ್ಟ್, ಅದನ್ನೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ರೆ ಅವರು ಸ್ವಾಭಾವಿಕವಾಗಿ ಮಕ್ಕಳನ್ನ ಪಡಿಬೇಕು.
ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದನೂ ಕೂಡ ಸಮಸ್ಯೆ ಆಗತ್ತಾ? ನೀವು ಟ್ರೀಟ್ಮೆಂಟ್ ಕೊಡುವಾಗ ಈ ಈ ಕ್ಷೇತ್ರದ ಕಡೆನೂ ಗಮನ ಕೊಡ್ತೀರಿ, ಫಸ್ಟ್ ಅವ್ರನ್ನ ತಯಾರು ಮಾಡ್ತೀರಾ?
ಅಂದ್ರೆ ಫಸ್ಟು ಪೇಷಂಟ್ ಬಂದಾಗ ಇದೇನೆ ಇನ್ವೆಸ್ಟಿಗೇಷನ್ಸ್ ಮಾಡಿ ಈ ತರ ಏನೇನ್ ಜನರಲ್ ಇದೆ ಅದನ್ನ ಎಲ್ಲಾನು ಕರೆಕ್ಟ್ ಮಾಡಿ ನ್ಯಾಚುರಲ್ ಟ್ರೈ ಮಾಡಿ ಅದು ಆಗದಿದ್ದಾಗ ನಾವು ಇದಕ್ಕೆ ಹೋಗೋದು.
ಹ್ಮ್ ಮಾಡಿ ಮುಂದಿನ ಇದು ಲಾಸ್ಟ್ ರಿಸಾರ್ಟ್.
ಬಟ್ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರೋರಿಗೆಲ್ಲ ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜಸ್ಸು, ಸ್ವಲ್ಪ ಆರೋಗ್ಯ ಕ್ರಮ ಚೇಂಜ್ ಎಲ್ಲ ಮಾಡಿಕೊಂಡು ಮಾಡಿ ಮತ್ತೆ ಒಂದು ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ತಗೊಂಡ್ರೆ ಅವರೆಲ್ಲ ಸ್ವಾಭಾವಿಕವಾಗೇ ಮಕ್ಕಳು ಮಾಡ್ಕೊಳ್ಬೋದು.
ಈಗ ಕಟ್ಟ ಕಡೆಯ ಪ್ರಶ್ನೆ ಮೇಡಮ್, ಒಬ್ಬ ವೈದ್ಯರಾಗಿ ಮತ್ತು ಒಂದು ಸಾಮಾಜಿಕ ಒಂದು ಸ್ತರದಲ್ಲಿ ಇದ್ದಂತಹ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಮಕ್ಕಳನ್ನ ಪಡೀತಾರಲ್ಲ I V F ಮೂಲಕವಾಗಿ, ಅಂದ್ರೆ ಮದುವೆ ಆಗದೇನೆ ಪಡೆಯುವಂಥದ್ದು, ಅದು ಓಕೆನಾ ಹೇಗೆ, ನಿಮ್ಗೆ ಏನು ಅನಿಸುತ್ತೆ?
ಇದು ತುಂಬ ಕಷ್ಟ ಹೇಳಲಿಕ್ಕೆ, ಅಂದರೆ ಅವ್ರವ್ರ ಮಾನಸಿಕ ಸ್ಥಿತಿ ಮೇಲೆ ಇದು ಅವಲಂಬಿತವಾಗಿರುತ್ತೆ.
ಹಾಂ ಹಾಂ
ನಂದು ಪರ್ಸನಲ್ ಒಪಿನಿಯನ್, ಒಂದು ಮಗು ಬೆಳಿಲಿಕ್ಕೆ ತಾಯಿ ಎಷ್ಟು ಇಂಪಾರ್ಟೆಂಟು, ತಾಯಿ ಪ್ರೀತಿ ಎಷ್ಟು ಇಂಪಾರ್ಟೆಂಟು, ತಂದೆ ಪ್ರೀತಿನೂ ಅಷ್ಟೇ ಇಂಪಾರ್ಟೆಂಟು ಆ ಮಗು ಬೆಳಿಲಿಕ್ಕೆ.
ಆ ಪರಿಸರ ಬೇಕು ಅಂತಂತ ಹೇಳ್ತೀರಾ ನೀವು?
ಹಾ, ಅದೇನೆ.
ಅಲ್ಲ, ಆ ಪರಿಸರ ಆಮೇಲೆ ಒದಗಿಸ್ಕೊಡ್ಬೋದು ಅವರು.
ಹ್ಮ್
ಮಗುವನ್ನ ಪಡಿಲಿಕ್ಕೆ ನಾನು ಸ್ವತಂತ್ರಳು, ನಾನು ಆರಾಮಾಗಿ, ಅಂದರೆ ಕಾನೂನು ಇರ್ಬೋದು, ಏನೇ ಇರ್ಬೋದು, ಬಟ್ ಸಮಾಜ ನಮಗೆ ಅಷ್ಟು ಸುಲಭವಾಗಿ ಒಪ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ನೈಸರ್ಗಿಕವಾಗಿ ಏನೇನು ಕ್ರಮಗಳಿವೆ ನಮ್ಮ ಸೊಸೈಟಿನಲ್ಲಿ, ಅದೇ ಮೂಲಕವಾಗಿಯೇ ನಾವು ಬದುಕಬೇಕು ಅಂತ ಅನ್ನೋದು ಒಂದು ಕಟ್ಟುಪಾಡುಗಳನ್ನು ಹಾಕೊಂಡ್ಬಿಟ್ಟಿರ್ತೀವಿ. ಆದರೆ ನಮ್ಮ ಸ್ವ ನಮಗೆ ನಮ್ಮ ಸ್ವಾತಂತ್ರ್ಯ ಇದೆ, ನಮಗೆ ಮಕ್ಕಳನ್ನು ಪಡೀಲಿಕ್ಕೆ ಆ ಒಂದು ಅವಕಾಶ ಇರುವಾಗ ಅಥವಾ ಹಕ್ಕಿರುವಾಗ ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂತಂತ ಹೇಳಿ ಹೇಳ್ತಾರೆ.
ಮಗು ಪಡ್ಕೊಳೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಮಗುವನ್ನ ಬೆಳೆಸೋದು ಅದಕ್ಕಿನ್ನಾನು ತುಂಬಾ ಇಂಪಾರ್ಟೆಂಟ್ ಕೆಲಸ ಅಂತ ನಾನು ಅನ್ಕೊಳ್ತೇನೆ. Because ಮಗು ಪಡೆಯೋದು ಒಂದು ಆದ್ರೆ ಮಗುನ ಬೆಳೆಸೋದು, ನಾನು ಯಾವಾಗ್ಲೂ ನನ್ನ ಪೇಷಂಟ್ ಹೇಳ್ತೇನೆ, ನೋಡಮ್ಮ ನಿನ್ನ ಮಗು ಮಾಡ್ಕೊಳ್ತಾ ಇದೆಯಲ್ಲ, ಇದು ಥರ್ಟಿ ಇಯರ್ ಪ್ರಾಜೆಕ್ಟ್ ಅಂತ ಹೇಳ್ತೀನಿ ಅವರಿಗೆ, ಆಯ್ತಾ?
<laughs> ಹೌದು, ಅಲ್ಲ ಅದು ಆಗಲೇ ಆದ್ರೂ ಇನ್ನೂ ಮುಂದೆ ಬೇಕಾದ್ರೆ ಕಾಯಮಾಗಿ ಜೊತೆಯಲ್ಲಿ ಇದ್ಬಿಟ್ರೆ ಇನ್ನೂ ಜಾಸ್ತಿ ನೆನ್ಕೊಳ್ಳಿ.
ಹಾ, ಸೊ ಹಾ ಇದು ಮಗು ಪಡೆಯೋದಂದ್ರೆ ಅದೊಂದು ಥರ್ಟಿ ಇಯರ್ ಪ್ರಾಜೆಕ್ಟ್. ಆ ಮಗುನ ಬೆಳೆಸಿ ನೀನ್ ಒಂದು ಒಳ್ಳೆ ನಾಗರಿಕನಾಗಿ ಮಾಡಬೇಕು, ಅದು ನಮ್ ಜವಾಬ್ದಾರಿ. That is what we give out to our nation, ಆಯ್ತಾ?
ಹೌದು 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 ಹೌದು.
ಸೊ ಆ ಮಗು ಬೆಳೆಯ ಆ ಮಗುಗೆ ಒಳ್ಳೆ ಪರಿಸರ ಒದಗಿಸ್ಬೇಕು, ಅದು ಮೆಂಟಲಿ ಅಥವಾ ಫಿಸಿಕಲಿ ಎಫೆಕ್ಟ್ ಆಗದಿರೋ ತರ, ನಮ್ಮ ಡಿಸಿಷನ್ಸ್ ಇಂದ ಆ ಮಗುಗೇನು ಎಫೆಕ್ಟ್ ಆಗದಿರೋ ತರ ನಾವು ಅದನ್ನ ಬೆಳೆಸೋದು, ಅದು ಆ ಗುರುತರವಾದ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ನಮ್ಮ ಮೇಲಿದೆ.
ಹ್ಮ್ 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 ಹೌದೌದು, ಆ ಮಗುವಿಗೆ ಅನೇಕ ಪ್ರಶ್ನೆಗಳು ಎದುರಾಗ್ತವೆ, ತಂದೆ ಯಾರು ಅಥವಾ ಏನು ಇತ್ಯಾದಿಗಳೆಲ್ಲ ಇರಲಿ. I V F ಮೂಲಕವಾಗಿ ಮಕ್ಕಳನ್ನು ಇಷ್ಟು ಸುಲಭವಾಗಿ ಪಡಿಬಹುದು, ಮತ್ತೆ ದೊಡ್ಡ ದೊಡ್ಡ ನಗರಗಳಲ್ಲಿ ಈ ಸೌಲಭ್ಯ ತುಂಬಾನೇ ಸರಳವಾಗಿ ಸಿಗುತ್ತೆ, ಕಡಿಮೆ ಖರ್ಚಲ್ಲಿ ಸಿಗುತ್ತೆ, ಮತ್ತು ಯಾರು ಅರ್ಹರು, ಮತ್ತೆ ಕೂಡಲೇ I V F ಮೂಲಕವಾಗಿಯೇ ಮಕ್ಕಳನ್ನು ಪಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಅಂತಂದ್ರೆ ಅಷ್ಟೆ.
ಡಾಕ್ಟರ್ಗಳು ನಿಮ್ಮನ್ನು ಚೆಕ್ ಮಾಡ್ತಾರೆ, ಚೆಕ್ ಮಾಡಿದ ನಂತರನೇ ಮುಂದಿನ ಹಂತಕ್ಕೆ ಬರ್ತಾರೆ ಅಂತ ಅನ್ನೋದು ಇತ್ಯಾದಿ ಎಲ್ಲ ಅಂಶಗಳ ಬಗ್ಗೆ ತುಂಬ ವಿವರವಾಗಿ ತುಂಬ ಸರಳವಾಗಿ ತಾವು ತಿಳಿಸಿದ್ದೀರಾ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ನಮಸ್ಕಾರ.